ಮೆಟ್ರೋ ಟಿಕೆಟ್ ದರ ಏರಿಕೆಗೆ BMRCL ಮುಂದು. BMRCL ಬೋರ್ಡ್ ಮೀಟಿಂಗ್ನಲ್ಲಿ ದರ ಏರಿಕೆಗೆ ಒಪ್ಪಿಗೆ. ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆಗೆ ತಯಾರಿಯನ್ನ ಕೂಡ ಮಾಡಿಕೊಂಡಿರುವಂಥದ್ದು. ಟಿಕೆಟ್ ದರ ಶೇಕಡ ಐದರಷ್ಟು ಏರಿಕೆ ಮಾಡಲು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಕಳೆದ ವರ್ಷ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಐದರಷ್ಟು ಹೆಚ್ಚಳವನ್ನ ಮಾಡಲಾಗಿತ್ತು. ಕಳೆದ ವರ್ಷವೇ ಹೆಚ್ಚಳದಿಂದ ಜನ ಬೇಸತ್ತು ಹೋಗಿದ್ರು, ಯಾಕಪ್ಪ ದಿನನಿತ್ಯ ಓಡಾಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಈಗ ಮತ್ತಷ್ಟು ಏರಿಕೆಗೆ ಮುಂದಾಗಿರುವಂಥದ್ದು. ಇದು ದಿನನಿತ್ಯ ಮೆಟ್ರೋ ಪ್ರಯಾಣಿಕರಿಗೆ ಓಡಾಡ್ತಾ ಇರ್ತಾರಲ್ಲ ಅವರಿಗಂತೂ ಬಿಸಿ ಮುಟ್ಟಿದೆ ಅಂತಾನೆ ಹೇಳ್ಬೋದು. ಲಾಸ್ಟ್ ಟೈಮ್ ಏರ್ಸಿದಾಗ್ಲೇ ಯಾಕೆ ಅಷ್ಟೊಂದು ಏರ್ಸಿದ್ರು ಅಂತ ಹೇಳಿ ಬಹಳಷ್ಟು ಆಕ್ರೋಶಕ್ಕೂ ಕೂಡ ಒಳಗಾಗಿರುವಂಥದ್ದು. ಈಗ ಮತ್ತೆ ಮೆಟ್ರೋ ಟಿಕೆಟ್ ದರವನ್ನ ಏರ್ಸೋದಕ್ಕೆ ಹೊರಟಿದ್ದಾರೆ. ಈಗ ಸಾಕಷ್ಟು ಆಕ್ರೋಶಗಳು ಕೂಡ ಕೇಳಿ ಬರಬಹುದು. ಈಗ ಮೆಟ್ರೋ ರೈಲು ದರ ಏರಿಕೆಗೆ ಸಮಿತಿ ತೀರ್ಮಾನವನ್ನು ಕೂಡ ಮಾಡಲಾಗಿತ್ತು. ಈಗ ಬೋರ್ಡ್ ಮೀಟಿಂಗ್ ನಲ್ಲೂ ಕೂಡ ಸಾಕಷ್ಟು ಚರ್ಚೆಗಳು ಕೂಡ ಆದ ನಂತರ ಈ ನಿರ್ಧಾರವನ್ನ ಮಾಡಲಾಗಿದೆ. ಈಗ ರಾಜ್ಯ ಸರ್ಕಾರದ ಒಪ್ಪಿಗೆ ಕೂಡ ಇದಕ್ಕೆ ಅತಿ ಮುಖ್ಯವಾಗಿರುತ್ತೆ. ಈಗ ರಾಜ್ಯ ಸರ್ಕಾರ ಇದಕ್ಕೆ ಸೈನ್ ಹಾಕಿದ್ರೆ ಮಾತ್ರ ಇದು ಜಾರಿಗೆ ಬರುವಂತದ್ದು. ಹಾಗಾದ್ರೆ ರಾಜ್ಯ ಸರ್ಕಾರ ಜೊತೆ ಏನೆಲ್ಲ ಚರ್ಚೆಗಳಾಗುತ್ತೆ, ಇದಕ್ಕೆ ಒಪ್ಪಿಗೆಯನ್ನು ಕೊಡುತ್ತಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಈಗ ಸಮಿತಿ ಶಿಫಾರಸ್ಸಿನ ಮೇರೆಗೆ ಪ್ರತಿ ವರ್ಷ ದರ ಏರಿಕೆಯನ್ನ ಮಾಡಬೇಕು. ಎಫ್ಎಫ್ಸಿಯ ಶಿಫಾರಸು ಆಧಾರದ ಮೇಲೆ ದರ ಏರಿಕೆ, ಪ್ರತಿ ವರ್ಷ ದರ ಏರಿಕೆ ಪ್ರಸ್ತಾವನೆಯ ಸಲ್ಲಿಕೆಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇತ್ತು. ಇಲ್ಲಿಯವರೆಗೆ ಸರ್ಕಾರಕ್ಕೆ ಸಲ್ಲಿಕೆ ಮಾಡದ BMRCL ಟಿಕೆಟ್ ದರ ಏರಿಕೆ ಕುರಿತು ನಗರಾಭಿವೃದ್ಧಿ ಇಲಾಖೆ, ಹಣಕಾಸು ಇಲಾಖೆ ಸಮ್ಮತಿ ಕಡ್ಡಾಯವಾಗಿರುತ್ತೆ. ಎಲ್ಲರ ಅನುಮತಿ ಕೂಡ ಬೇಕಾಗಿರುತ್ತೆ. ನಗರಾಭಿವೃದ್ಧಿ ಇಲಾಖೆ ಮಾಹಿತಿ ಪ್ರಕಾರ ಸದ್ಯಕ್ಕೆ ಪ್ರಸ್ತಾವನೆ ಬಂದಿಲ್ಲ ಎನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ. BMRCL ಒಪ್ಪಿಗೆ ಹಿನ್ನೆಲೆ ಈ ತಿಂಗಳ ಅಂತ್ಯದಲ್ಲಿ ದರ ಏರಿಕೆ ಸಾಧ್ಯತೆ ಇರಬಹುದಾ? ಹಾಗಾದ್ರೆ ಸರ್ಕಾರದ ಪ್ರಸ್ತಾವನೆ ಸಲ್ಲಿಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ BMRCL. ಹಾಗಾದ್ರೆ ದರ ಏರಿಕೆ ಆಗುತ್ತಾ? ಲಾಸ್ಟ್ ಟೈಮ್ಗಿಂತ ಈಗ ಐದು ಪರ್ಸೆಂಟ್ ಹೆಚ್ಚಳ ಮಾಡೋದಕ್ಕೆ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಬೋರ್ಡ್ ಮೀಟಿಂಗ್ನಲ್ಲಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿ ಎಲ್ಲ ಅಧಿಕಾರಿಗಳ ಜೊತೆಗೂ ಕೂಡ ಚರ್ಚೆಯನ್ನು ಕೂಡ ಮಾಡಲಾಗಿದೆ. ಹಾಗಾದ್ರೆ ಇದು ಜಾರಿ ಆಗುತ್ತಾ? ಹಾಗಾದ್ರೆ ಪ್ರತಿ ವರ್ಷ ದರ ಏರಿಕೆ ಮಾಡ್ತಾನೆ ಇದ್ರೆ ಲಾಸ್ಟ್ ಟೈಮ್ ಮಾಡಿದಾಗಲೇ ಸಾಕಷ್ಟು ಆಕ್ರೋಶ ಕೂಡ ಕೇಳಿ ಬಂತು, ಯಾಕೆ ದರ ಏರಿಕೆ ಮಾಡಿದ್ರು, ಈಗ ದಿನನಿತ್ಯ ಓಡಾಡುವಂತಹ ಮೆಟ್ರೋ ಪ್ರಯಾಣಿಕರಿಗೆ ಇದೊಂದು ಆಪತ್ತು ತಂದಂಗೆ ಆಗ್ಬಿಟ್ಟಿತ್ತು, ಈಗ ಮತ್ತಷ್ಟು ಹೆಚ್ಚು ಮಾಡ್ತೀವಿ ಅಂತ ಹೇಳಿದ್ರೆ ಈಗ ಜನ ಒಪ್ಕೊಳ್ತಾರಾ? ಅನಿವಾರ್ಯ ಪರಿಸ್ಥಿತಿಯಲ್ಲಿ ಒಪ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಏನಾದರೂ ನಿರ್ಮಾಣ ಆಗುತ್ತಾ ಎನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈಗ ಒಟ್ಟಿನಲ್ಲಿ BMRCL ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಎಲ್ಲ ಇಲಾಖೆಗಳ ಜೊತೆಗೆ ಚರ್ಚೆಯನ್ನ ಮಾಡಿ ತಿಂಗಳ ಅಂತ್ಯದಲ್ಲಿ ದರ ಏರಿಕೆ ಮಾಡುವಂತ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸರ್ಕಾರದ ಪ್ರಸ್ತಾವನೆಯನ್ನ ಸಲ್ಲಿಕೆಗೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂತಹ BMRCL ಹಾಗಾದ್ರೆ ಈ ತಿಂಗಳ ಅಂತ್ಯದಲ್ಲಿ ಏರಿಕೆ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ನಗರಾಭಿವೃದ್ಧಿ ಇಲಾಖೆ ಮಾಹಿತಿ ಪ್ರಕಾರ ಸದ್ಯಕ್ಕೆ ಯಾವುದೇ ಪ್ರಸ್ತಾವನೆ ಬಂದಿಲ್ಲ ಎನ್ನುವಂತಹ ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಈಗ ಟಿಕೆಟ್ ದರ ಏರಿಕೆ ಕುರಿತು ನಗರಾಭಿವೃದ್ಧಿ ಇಲಾಖೆ, ಹಣಕಾಸು ಇಲಾಖೆ ಸಮ್ಮತಿ ಕಡ್ಡಾಯವಾಗಿರುತ್ತೆ. ಅವರ ಇಲಾಖೆಗಳ ಅಧಿಕಾರಿ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿ ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ತೆಗೆದುಕೊಳ್ತಾರೆ. ನಗರಾಭಿವೃದ್ಧಿ ಇಲಾಖೆ ಹಾಗೂ ಹಣಕಾಸು ಇಲಾಖೆಯ ಸಮ್ಮತಿ ಕೂಡ ಕಡ್ಡಾಯ ಆಗಿರೋದ್ರಿಂದ ಏನೆಲ್ಲ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಎನ್ನುವಂತಹ ಪ್ರಶ್ನೆ ಕೂಡ.